Hi friends, welcome back. Hindu ಧರ್ಮದಲ್ಲಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುವುದನ್ನು ಸೂರ್ಯದೇವರಿಗೆ ಭಕ್ತಿ ಮತ್ತು ಕೃತಜ್ಞತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಅರ್ಘ್ಯ ಎಂದರೆ ಸೂರ್ಯದೇವನಿಗೆ ನೀರನ್ನ ಅರ್ಪಿಸುವುದು. ಎಲ್ಲಾ ಗ್ರಹಗಳ ರಾಜನಾಗಿರುವ ಸೂರ್ಯದೇವನಿಗೆ ಬಹಳ ಹಿಂದಿನಿಂದಲೂ ಪೂಜೆ ಮಾಡುತ್ತಾರೆ. ಸೂರ್ಯನಿಗೆ ಅರ್ಘ್ಯ ಬಿಡುವುದು, surya namaskar ಮಾಡುವುದು ತುಂಬಾ ಜನರಿಗೆ ದಿನನಿತ್ಯದ ದಿನಚರಿಯ ಒಂದು ಭಾಗವೇ ಆಗಿದೆ. ಇದು ಆರೋಗ್ಯಕರ ಅಭ್ಯಾಸ ಕೂಡ ಹೌದು. ಸೂರ್ಯದೇವನಿಗೆ ನಾವು ನೀರನ್ನ ಅರ್ಪಿಸೋದ್ರಿಂದ ಕಣ್ಣುಗಳು ಆರೋಗ್ಯವಾಗಿರುತ್ತವೆ. ನೀರನ್ನು ಅರ್ಪಿಸುವಾಗ ನೀರಿನ ಮಧ್ಯದಲ್ಲಿ ಕಣ್ಣುಗಳನ್ನು ಕೇಂದ್ರೀಕರಿಸಿ ಸೂರ್ಯನನ್ನು ನೋಡೋದ್ರಿಂದ ಕಣ್ಣಿನ ದೋಷಗಳು ದೂರವಾಗುತ್ತವೆ. ಇನ್ನು ನಾವು ಸೂರ್ಯದೇವನಿಗೆ ನೀರನ್ನ ಅರ್ಪಿಸೋದ್ರಿಂದ ನಮ್ಮ ಏಕಾಗ್ರತೆ ಕೂಡ ಹೆಚ್ಚುತ್ತದೆ. ವಿದ್ಯಾರ್ಥಿಗಳು ನಿತ್ಯವೂ ಸೂರ್ಯನಿಗೆ ನೀರು ಅರ್ಪಿಸೋದ್ರಿಂದ ಶುಭ ಫಲಿತಾಂಶವನ್ನ ಪಡೆಯಬಹುದು. ನಾವು ಸೂರ್ಯದೇವನಿಗೆ ನೀರನ್ನ ಅರ್ಪಿಸೋದ್ರಿಂದ ವ್ಯಕ್ತಿಗೆ ವೃತ್ತಿಯಲ್ಲಿ ಯಶಸ್ಸು ಕಾಣಬಹುದು ಎಂದು ನಂಬಲಾಗಿದೆ. ಆತ್ಮವಿಶ್ವಾಸ ಕೂಡ ಹೆಚ್ಚುತ್ತದೆ. ಒಬ್ಬ ವ್ಯಕ್ತಿಯು ನಿಯಮಿತವಾಗಿ ಸೂರ್ಯನಿಗೆ ನೀರನ್ನು ಅರ್ಪಿಸಿದರೆ ಅವರು ಖಂಡಿತವಾಗಿಯೂ ಮಂಗಳಕರ ಫಲಿತಾಂಶವನ್ನು ಪಡೆಯುತ್ತಾರೆ. ನಾವು ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವ ಸಮಯದಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನು ಹೇಳೋದ್ರಿಂದ ಹೃದಯದ ಮೇಲೆ ಉತ್ತಮ ಪರಿಣಾಮ ಬೀರುತ್ತವೆ. ನಾವು ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವಾಗ ನಮ್ಮ ದೇಹದ ಅಸಂಖ್ಯಾತ ರಂಧ್ರಗಳು ಸೂರ್ಯನ ಬೆಳಕನ್ನ ಹೀರಿಕೊಳ್ತವೆ. ಈ ಸೂರ್ಯನ ಬೆಳಕು ಅನೇಕ ರೀತಿಯ ಚರ್ಮ ರೋಗಗಳಿಂದ ನಮ್ಮನ್ನು ಮುಕ್ತಗೊಳಿಸಲು ಸಹಾಯವನ್ನ ಮಾಡುತ್ತೆ. ಇನ್ನು ಧನಾತ್ಮಕ ಶಕ್ತಿಯ ಪ್ರವೇಶ. ಸೂರ್ಯನಿಗೆ ನೀರನ್ನು ನೀಡುವಾಗ ನಮ್ಮ ಎದೆಯು ಸೂರ್ಯನನ್ನ ಎದುರಿಸುತ್ತೆ. ಸೂರ್ಯನ ಬೆಳಕು ನೇರವಾಗಿ ನಮ್ಮ ಹೃದಯವನ್ನು ತಲುಪುತ್ತೆ. ಇದು ನಮ್ಮೊಳಗಿನ ಧನಾತ್ಮಕ ಶಕ್ತಿಯ ಪ್ರಸರಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದರೊಂದಿಗೆ ಕಲುಷಿತ ಆಲೋಚನೆಗಳು ನಮ್ಮ ಮನಸ್ಸಿನಿಂದ ದೂರವಾಗ್ತವೆ. ಮನಸ್ಸು ಶಾಂತವಾಗಿ ಮತ್ತು ಸಂತೋಷದಿಂದ ಇರುತ್ತೆ. ಇದೇ ರೀತಿ ನಾವು ಸೂರ್ಯದೇವನಿಗೆ ನೀರನ್ನ ಅರ್ಪಿಸೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಬಹುದು. ಬೆಳಗ್ಗೆ ಸೂರ್ಯನ ಕಿರಣಗಳು ಹಾನಿಕಾರಕವಲ್ಲ. ಹಾಗಾಗಿ ಮಕ್ಕಳನ್ನು ಕೂಡ ನಾವು ಬೆಳಗ್ಗೆ ಸಮಯದಲ್ಲಿ ಹುಟ್ಟಿದ ಮಕ್ಕಳನ್ನು ಕೂಡ ನಾವು ಸೂರ್ಯನ ಕಿರಣಗಳಿಗೆ ನಮ್ಮ ಮಕ್ಕಳನ್ನ ಇಡ್ತೀವಿ. ಸೊ ಹಾನಿಕಾರಕವಲ್ಲ ಮತ್ತು ದೈಹಿಕ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ನಮ್ಮ ದೇಹದಲ್ಲಿ ಇರುವ ಎಲ್ಲಾ ವಿವಿಧ ರೀತಿಯ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಸೂರ್ಯನ ಬೆಳಕಿನಿಂದ ನಾಶವಾಗುತ್ತವೆ. ಇದು ನಮ್ಮ ದೇಹವನ್ನು ವಿವಿಧ ರೀತಿಯ ಸೋಂಕುಗಳು ಮತ್ತು ರೋಗಗಳಿಂದ ರಕ್ಷಿಸುತ್ತವೆ.
ಪ್ರತಿದಿನ ಸೂರ್ಯನಿಗೆ ನೀರನ್ನು ಅರ್ಪಿಸುವುದರಿಂದ ಗೌರವ ಹೆಚ್ಚಾಗುತ್ತದೆ, ಅದೃಷ್ಟವನ್ನ ತರುತ್ತದೆ, ದೇಹದಲ್ಲಿ ಸೂರ್ಯದೇವರ ಪ್ರಭಾವ ಹೆಚ್ಚಾಗುತ್ತದೆ. ಇದು ನಮ್ಮಲ್ಲಿ ಶಕ್ತಿಯನ್ನ ಹೆಚ್ಚಿಸುತ್ತದೆ, ಆತ್ಮಶುದ್ಧಿ ಉಂಟಾಗುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ.